ಎಸ್ ಕಿಟ್ಟಿ ಅವರೇ, ಈಗಾಗಲೇ ಟ್ರೈಲರ್ ಮೂಲಕ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ ನಿಮ್ ಸಿನಿಮಾ. ನಾನು ಕೂಡ ನೋಡಿದೆ. ಫುಲ್ ಆಕ್ಷನ್ ಈ ಮೂವಿ, ಸಸ್ಪೆನ್ಸ್ ಥ್ರಿಲ್ಲಿಂಗ್ ಅಥವಾ ಹೇಗೆ ಅಂತ ಹೇಳಿ, ಯಾವ ತರ ಕತೆ ಇದೆ ಅಂತ ಹೇಳಿ.
ಇದು ಟೋಟಲಿ ಬಂದು ಕಮರ್ಷಿಯಲ್ ಆಕ್ಷನ್ ಇದೆ, ಸಸ್ಪೆನ್ಸ್ ಇದೆ.
Commercial elements.
ಹಾ, ಸಸ್ಪೆನ್ಸ್ ಇದೆ.
ಹ್ಮ್ ಹ್ಮ್
ಸಸ್ಪೆನ್ಸ್ ಅಂದ್ರೆ ತುಂಬಾ ಇಲ್ಲ, ತುಂಬಾ ಟ್ವಿಸ್ಟ್ಗಳು ನೋಡ್ಬೋದು ನೀವು.
ಹ್ಮ್
ಸಿನಿಮಾ ಫಸ್ಟ್ ಹಾಫ್ ಅಲ್ಲಿ ಬೇರೆ ಇರುತ್ತೆ, ಸೆಕೆಂಡ್ ಹಾಫ್ ಅಲ್ಲಿ ಬೇರೆ ಇರುತ್ತೆ.
ಹ್ಮ್
ಅಂದ್ರೆ ಆಕ್ಷನ್ ಅಂತ ಬಂದಾಗ ಎಕ್ಸ್ಟ್ರಾರ್ಡಿನರಿ ಆಕ್ಷನ್ ಮಾಡಿದೀವಿ.
ಹ್ಮ್
ರವಿ ವರ್ಮ ಸರ್ ಮತ್ತೆ ಅವ್ರ ಅಸಿಸ್ಟೆಂಟ್ ಚಿನ್ನಿ ಮಾಸ್ಟರ್, ಕೋರಾ ಚಿನ್ನಿ ಮಾಸ್ಟರ್ ಅಂತ ಅವರು ಸಖತ್ತಾಗಿ ಮೂವಿ ಇಲ್ಲಿ ಒಳ್ಳೆ ಸ್ಟಂಟ್ಸ್ ಮಾಡ್ಸಿದ್ದಾರೆ.
ಹ್ಮ್ ಹ್ಮ್
ಎಲ್ಲ ಡೂಪ್ ಇಲ್ದೇನೆ ತುಂಬಾ ರಿಯಲ್ ಆಗಿ ಮಾಡಿದೀವಿ. ಕತ್ತಿಗೇಟು, ಕಣ್ಗೇಟು ತುಂಬಾ ಕಡೆ ಏಟು ಬೀಳ್ತು. ಅಂದ್ರೆ ಕೆಲವೊಂದು ಸ್ಟಂಟ್ಸ್ ನಾವು ಮಾಡ್ಬೇಕಂದಾಗ ಯಾವುದೇ ಒಬ್ಬ ಫಸ್ಟ್ ಟೈಮ್ ಮೂವಿ ಮಾಡಿದವ್ರಿಗೆ, ಆ ಹೀರೋಗಳಿಗೆ ಒಂದೇನೋ ಒಂದು ಅಚೀವ್ಮೆಂಟ್ ಮಾಡ್ಬೇಕು, ಏನೋ ಒಂದು ತೋರ್ಸ್ಬೇಕು ನಮ್ಮ ಸಿನಿಮಾದಲ್ಲಿ, ಜನಗಳು ಇಷ್ಟಪಡ್ಬೇಕು ಅನ್ನೋದು ಇರುತ್ತೆ.
ಹ್ಮ್ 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 ಹೌದು. ಹ್ಮ್
ಅದು ನನಗೆ ಜಾಸ್ತಿನೇ ಇದೆ.
ಹ್ಮ್ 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 ಹ್ಮ್
ಯಾಕೆ ನಾನು ಮಾರ್ಷಲ್ ಆರ್ಟ್ಸ್ ಗೋಲ್ಡ್ ಮೆಡಲ್ ಮಾಡಿರೋದ್ರಿಂದ ಬ್ಲಾಕ್ ಬೆಲ್ಟ್ ಎಲ್ಲ ಮಾಡಿದ್ದೀನಿ ಕರೆಕ್ಟಲ್ಲಿ.
ಓಕೆ.
ಅದ್ರಾಗಿರೋದ್ರಿಂದ ತುಂಬಾ ಖುಷಿ ಆಯ್ತು.
ಹ್ಮ್
ನೆಕ್ಸ್ಟ್ ಲೆವೆಲ್ ಅಲ್ಲಿ ಮಾಡಿದೀನಿ, ನೀವು ಇಷ್ಟಪಡ್ತೀರಿ. ಟ್ರೈ ಟ್ರೈಲರ್ ಎಲ್ಲ ನೋಡಿದಿರಲ್ಲ, ಸ್ವಲ್ಪ ಟ್ರೈಲರ್
ಹೌದು, ಆಕ್ಚುಲಿ
ಹೌದು ಹೌದು.
ಅದ್ರಲ್ಲಿ ಸ್ವಲ್ಪ ತೋರಿಸಿದೀವಿ.
ಹೇಳ್ಬೇಕು ಅಂದ್ರೆ ಸ್ಟನ್ಸ್ ಅಂತ ಹೇಳಿದ್ರೆ ಇವನು ಸ್ಟಂಟ್ ಮಾಸ್ ಅಂದ್ರೆ ಸ್ಟಂಟ್ ಮಾಸ್ಟರ್ಗೆ ಮಾಸ್ಟರ್ ಅಂತೆಲ್ಲ ಕರೀತಾರೆ ಎಲ್ಲರೂ, because ಅಷ್ಟು ಸ್ಟನ್ಸ್ ಮಾಡ್ತಾನೆ ಕಿಟ್ಟಿ.
ಹ್ಮ್
ಹ್ಮ್ ಹ್ಮ್
ಸತ್ಯ
ಆ, ಹಾಗಾಗಿ ನಾನು ನಾನು ಒಂದ್ಸಲಿ ಅದೇ ಆ, ನಮ್ದು ಶೂಟ್ ನಡೀತಾ ಇತ್ತು.
ಹ್ಮ್
ಶೂಟ್ ನಡೀತಾ ಇರ್ಬೇಕಾದ್ರೆ ಒಂದು ಆಕ್ಷನ್ ಸೀಕ್ವೆನ್ಸ್ ಏನೋ ಇತ್ತು.
ಹ್ಮ್
ಆಕ್ಷನ್ ಮಾಡ್ತಾ ಇರ್ಬೇಕಾದ್ರೆ ಆಕ್ಚುಲಿ ಇವನ್ಗೆ ಏಟಾಯ್ತು, ತುಂಬಾ ಆ, ಜಾಸ್ತಿನೇ ಏಟಾಯ್ತು.
ಓಕೆ.
ಸತ್ಯ
ಹ್ಮ್ ಹ್ಮ್
ಏಟ್ ಆಗಿಯೂ ಕೂಡ ಇವನು ಹತ್ತು ನಿಮಿಷ ರೆಸ್ಟ್ ತಗೊಂಡು, ನಾವು ತಿಳ್ಕೊಂಡಿವಿ ಓಕೆ ನೆಕ್ಸ್ಟ್ ಪ್ಯಾಕಪ್ ಮಾಡಲೇಬೇಕು ಅಂತ, ಯಾಕಂದ್ರೆ it was very intense.
Okay. hmm hmm hmm
So ನಾನು ನೆಕ್ಸ್ಟ್ ಇವ್ನು ಟೆನ್ ಮಿನಿಟ್ಸಲ್ಲಿ ಆಯ್ತಾಯ್ತು ನಾನು ರೆಡಿ ಅಂತ ಹೇಳ್ಕೊಂಡು ಬಂದ.
ಹ್ಮ್ ಹ್ಮ್
ಅವ್ನು ಎಷ್ಟು ತುಂಬ ರಕ್ತ ಹೋಗಿತ್ತು.
ಹೌದು.
ಬೇರೆ ಒಂದೊಂದು ನಮ್ಮ ಸಾಂಗ್ ಶೂಟಲ್ಲೂ ಅಷ್ಟೇ
ಹ್ಮ್
ಹ್ಮ್
ಆ, ಏನೋ ಒಂದು ಮೂಮೆಂಟ್ ಆಯಿತು.
ಹ್ಮ್
ಅದರಲ್ಲಿ ಆ್ಯಕ್ಚುಲಿ ನೋಡಿರ್ಬೇಕು ಅವನಿಗೆ ಸಾಂಗ್ ಶೂಟ್ ಮಾಡಬೇಕಾದ್ರೆ ಇಲ್ಲೊಂದು ಏಟ್ ಬಿತ್ತು ಅವರಿಗೆ.
ಸಾಂಗ್ ಶೂಟ್ ಮಾಡ್ಬೇಕಾದ್ರೆ ಎಲ್ಲಕ್ಕೆ ಮಾಡ್ಬಿಟ್ಟಿತ್ತು.
okay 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 ಹ್ಮ್
ಹೌದು, ಏಟ್ ಬಿತ್ತು. ಆವಾಗ ಕೂಡ ಅವನು ಗಿವ್ ಅಪ್ ಮಾಡಿಲ್ಲ.
ಹ್ಮ್ ಏನ್ ಕಿಟ್ಟಿ ಅವರೇ, ರಿಯಲ್ ಆಗಿ ಫೈಟ್ ಮಾಡ್ತೀರಾ ಹಂಗಾದ್ರೆ?
ಎಲ್ಲ ರಿಯಲ್ ಆಗಿ ಮಾಡಿದೀನಿ ಸರ್.
ಹ್ಮ್
ತುಂಬಾ ಕಷ್ಟಪಟ್ಟಿದೀವಿ ಕೋರಾಗೋಸ್ಕರ, ಇದು ಗೆಲ್ಲಬೇಕು ಅಂತ.
ಹ್ಮ್
ಏನಕ್ಕೆ ಪ್ರತಿಯೊಬ್ಬರ ಲೈಫಲ್ಲಿ ಒಂದು ಹೀರೋ ಆಗೋದು, ಕಟೌಟ್ ಹಾಕಿಸ್ಕೊಬಿಟ್ಟು ಹೀರೋ ಆಗ್ಬೇಕಂತಲ್ಲ.
ಹ್ಮ್ ಹ್ಮ್
ಹೀರೋ ಆಗ್ಬೇಕಂದ್ರೆ ಅದಕ್ಕೆ ಯಾವ ಯಾವ ತರ ಕ್ವಾಲಿಟಿಗಳು ಬೇಕೆಲ್ಲ ನಮ್ಮಲ್ಲಿ ಇರ್ಬೇಕು.
ಹೌದು,
ಜನ ಇಷ್ಟಪಡ್ಬೇಕಂದ್ರೆ ಅವರೆಲ್ಲ ಒಂದು ನೂರು ರೂಪಾಯಿ ಕೊಟ್ಟು ಇನ್ನೂರು ರೂಪಾಯಿ ಕೊಟ್ಟು ಒಂದು ಟಿಕೆಟ್ ತಗೊಂಡ್ ಬರ್ತಾರೆ ಅಂದ್ರೆ ಅವ್ರಿಗೂ ಒಂದು ಏನೋ ಎಂಟರ್ಟೈನ್ಮೆಂಟ್ ಇರ್ಬೇಕು.
ನಿಜ. ಹ್ಮ್.
ನಾನಾಗ್ಲಿ charishma ಆಗ್ಲಿ ಎಲ್ಲ ಒಂದು ಕಷ್ಟ. ಒಂದು ಈ ಕೋರಾ ಅನ್ನೋ ಒಂದು ಜರ್ನಿ ತುಂಬಾ ಕಷ್ಟಪಟ್ಟಿದ್ದೀವಿ. ಸಕ್ಸಸ್ ದೇವ್ರು ಕೊಡ್ಬೇಕು, ನಿಮ್ಮಂತರ ಆಶೀರ್ವಾದ ನಮ್ಗಿರ್ಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.